ಎಲ್ಲ ನಮ್ಮ ಜಿಲ್ಲೆಯ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಇವಾಗ ನಾವು ಪ್ರಚಾರ ಇದರಲ್ಲಿ ಈಗ ಇದ್ದೀವಿ. ನಾವು BJPಗೆ ಸಪೋರ್ಟ್ ಮಾಡ್ತಿರೋದೆಲ್ಲ ಗೊತ್ತಿರೋ ವಿಷಯನೇ. ಇವಾಗ ಪ್ರಚಾರದಲ್ಲಿದ್ದೀವಿ. ನಾಳೆ ಅಲ್ಲ ನಾಳಿದ್ದು, ನಾಳೆ ಭಾನುವಾರ, ನಾಳಿದ್ದು ಸೋಮವಾರ 3 ಗಂಟೆಗೆ ಒಂದು ಬಹಿರಂಗ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಮುಳಬಾಗಿಲು ಟೌನು ನೇತಾಜಿ ಕ್ರೀಡಾಂಗಣದಲ್ಲಿ ಬಹಿರಂಗ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಅಂಬೇಡ್ಕರ್ ಸ್ಟ್ಯಾಚು ಹತ್ರ ಮಾಲಾರ್ಪಣೆ ಮಾಡಿ ಅಲ್ಲಿಂದ ರೋಡ್ ಶೋ ಮೂಲಕ ನಮ್ಮ ನೇತಾಜಿ ಕ್ರೀಡಾಂಗಣಕ್ಕೆ ಬಂದು ಬಹಿರಂಗ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಆ ಸಭೆಗೆ ದಯವಿಟ್ಟು ನಮ್ಮ ತಾಲೂಕಿನ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಅಭಿಮಾನಿಗಳು ಕೊತ್ತೂರು ಮಂಜುನಾಥನ್ನ ಆಶೀರ್ವಾದ ಮಾಡಿ, ಬೆಂಬಲ ಮಾಡಿ, ಶಾಸಕರಾಗಿ ಮಾಡಿ, ಕೊತ್ತೂರು ಮಂಜು ತೋರಿಸಿದ್ದ ಒಂದು ನಾಗೇಶ್ ಅವ್ರನ್ನ ಶಾಸಕರಾಗಿ ಮಾಡಿರುವಂಥ ಎಲ್ಲ ಅಭಿಮಾನಿಗಳು, ಎಲ್ಲ ಲೀಡರ್ಸ್, ನಮ್ಮ ಲೀಡರ್ಸ್ ಏನಿದ್ದಾರೆ ಎಲ್ಲರೂ ದಯವಿಟ್ಟು ಆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಾನು ಕಳಕಳಿಯಾಗಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ 3ನೇ ತಾರೀಕು ಸೋಮವಾರ 3ನೇ ತಾರೀಕು ಅಂತ ಸೋಮವಾರ ದಿವಸ ಎಲ್ಲ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನಮ್ಮ ಎಲ್ಲ ಶ್ರೀಶಕ್ತಿ ಸಂಘಗಳು, ಎಲ್ಲ ನಮ್ಮ ಅಭಿಮಾನಿಗಳು, ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರುಗಳು, ನಮ್ಮ ಎಲ್ಲ ನಾಯಕರು, ಎಲ್ಲರೂ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ನಾಯಕರು, ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರು, ಅಣ್ಣ ತಮ್ಮಂದಿರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.